ಜೋಡ್ಸೋಷ್ಟಕ್ಕೆ ಸಾಕಾಗ್ಬಿಡ್ತು. ಏಯ್, ಬರ ಗಾಡಿ ಎತ್ಕೊ.
ಯಾಕೆ ಮಗ?
ಬಾರ ಹೇಳ್ತೀನಿ, ಭಾಳ ಅರ್ಜೆಂಟು.
ಏ, ಗಾಡಿ ರೆಡಿ ಮಾಡ್ತಿದ್ನ.
ಎಂತ ಜಾಗದಲ್ಲಿ ಕೆಲಸ ಕಳ್ಸಿದ್ದೆ, ಬಾ ಅಷ್ಟು ಹೇಳ್ತೀನಿ. ಗಾಡಿ ಆಮೇಲೆ ರೆಡಿ ಮಾಡೋದಂತೆ.
ಏನಾಯ್ತು ಮಗ?
ಇದೇ ಕಣೋ ದೆವ್ವ, ಇಲ್ಲೇ ಇರೋದು. ಮಗ, ಇಲ್ಲೇ ಮಗ ನೋಡಿದ್ ನಾನು.
ಈ ಮರದಲ್ಲೇನೋ? ಈ ಮರದಲ್ಲಿ ಏನೈತೆ ಅಂತ ನೋಡ್ದು?
ಹ್ಞೂ. ಅಯ್ಯೋ, ಈ ಮರದಲ್ಲಿ ದೆವ್ವ ಐತ್ ಮಗ ನಿಜವಾಗ್ಲು.
ಏ, ಖಾಲಿ ಖಾಲಿ ಐತೆ, ಇದ್ರಲ್ಲಿ ಏನೋ ದೆವ್ವ?
ನಾನು ನೋಡ್ದೆ ದೆವ್ವ.
ಅಲ್ಲ ಮಗ, ಏನ್ ರಾತ್ರಿ ಎಲ್ಲ ಏನಿಲ್ಲ, ಮಠ ಮಠ ಮಧ್ಯಾಹ್ನದಲ್ಲಿ ದೆವ್ವ ನೋಡ್ದೆ ಅಂತೀಯಲ್ಲ, ನೀನೆಲ್ಲೋ ಭ್ರಮೆ ಕಣ ನಿಂದು.
ಇಲ್ಲ ಮಗ, ನಾನು ನೋಡ್ದೆ, ಎಲೆ ಎಲ್ಲ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಲ್ಲಾಡ್ತಾ ಇತ್ತು.
ಹಾ, ಈಗ ಆಷಾಢ, ಗಾಳಿ ಪಾಳಿ ಬೀಸ್ತಾ ಇರುತ್ತೆ, ಅಲ್ಲಾಡ್ತಾ ಇರುತ್ತೆ. ನೀನ್ ಅದನ್ನೇ ದೆವ್ವ ಅನ್ಕೊಂಡ್ರೆ ಹೆಂಗೆ? ಏನೋ ತಗೊಂಡಿದ್ಯಾ?
ಇಲ್ಲ ಮಗ, ತಾಂಡಿದ್ರೆ ದೆವ್ವನ ಕಾಣ್ತಿರ್ಲಿಲ್ಲ ನನಗೆ, ತಾಂಡಿಲ್ವಲ್ಲ ಅದಕ್ಕೆ ಕಂಡಿದ್ದು.
ಸರಿ ಬಾ, ಅಲ್ಲಿ ನೋಡೋಣ ಏನು ಅಂತ.
ಅಯ್ಯಪ್ಪ, ನೀನ್ ಮುಂದೆ ನಡಿ.
ಬಾರ, ಹೆದರ್ಕೋಬೇಡ. ಇಲ್ಲ ಕಣೋ, ಎಲ್ಲೂ ಕಾಣ್ತಲೇ ಇಲ್ವಲ್ಲ ದೆವ್ವ. ನೀನ್ ನೋಡ್ದಾ?
ಮಗ, ನಾನು ನೋಡಿಲ್ಲ, ಆದ್ರೂ ದೆವ್ವ ಇದೆ.
ಹಾ, ನೋಡಿಲ್ಲ ಅಂತೀಯ, ದೆವ್ವ ಇದೆ ಅಂತ ಏನೋ ಒಂದು ಕನ್ಫ್ಯೂಷನ್ ಮಾಡ್ತಿದ್ಯಾ ನೀನು.
ಮಗ, ನಾನು ಅವಾಗಲೇ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ, ಗಾಳಿ ಎಲ್ಲ ಹಿಂಗ್ ಬಂದ್ಬಿಟ್ಟು ನನ್ಗೆ ಹಿಂಗ್ ನೂಕೋ ತರ ಆಗ್ಬಿಡ್ತು.
ಹಾ ಹಾ, ನೂಕ ತರ ಆತು.
ನನಗೇನು ಹ್ಞೂ ಮಗ, ಎಲ್ಲಿ ನನ್ನನ್ನೇ ಎತ್ ಬಿಸಾಕ್ಬಿಡುತ್ತೋ ಅನ್ನೋ ತರ ಆಗ್ಬಿಟ್ಟಿತ್ತು.
ಅಯ್ಯೋ
ಅದಕ್ಕೆ ನಾನು ಬಂದು ಓಡ್ ಬಂದು ನಿನ್ನ ಕರ್ಕೊಂಬಂದಿದ್ದು.
ಅಲ್ಲ ಮಗ, ಈಗಿನ ಕಾಲದಲ್ಲಿ ದೆವ್ವ ಇದಾವೆ ಅಂತೀಯ? ಅಲ್ಲ ಕಣೋ, ಇವಾಗ ರೋಡ್ ಕೆಳಗಡೆಲಿ ಗ್ಯಾಸ್ ಪೈಪು ಅವು ಇವು ಅಂತ ಬಗ್ದಾರೆ. ರೋಡ್ ಮೇಲ್ಗಡೆ ಮೆಟ್ರೋ, ಆ ಸ್ಟೇಷನ್ ಈ ಸ್ಟೇಷನ್ ಅಂತ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ವೈರು, ಅದು ದೊಡ್ಡ ಲೈನು ಸಣ್ಣ ಲೈನು ಅಂತ ಅವನ್ ಮಾಡಿದ್ದಾರೆ. ಈ ಮೂರ್ ಮಧ್ಯದಲ್ಲಿ, ಈ ಮೂರ್ ಲೇಯರ್ ಅಲ್ಲಿ ಆ ದೆವ್ವಗಳು ಎಲ್ಲೋ ಬರ್ತವೆ. ಯಾವ್ದಾರ ವೈರಿಗೋ ಮೆಟ್ರೋಗೋ ಆ ಗ್ಯಾಸಿಗೋ ತಗ್ಲಾಕೊಂಡು ಊಷ್ಟಾಗಿರ್ತವೆ. ಈ ಕಾಲದಲ್ಲಿ ದೆವ್ವ ಇದಾವೆ ಅಂತ ನೀನ್ ನಂಬ್ತೀಯಲ್ಲ ನೀನು?
ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲಪ್ಪ, ಒಟ್ನಲ್ಲಿ ಇಲ್ಲಿ ದೆವ್ವ ಇದೆ, ಇಲ್ಲಿ ದೆವ್ವ <clears throat> ಬಿಡಿಸ್ಬೇಕು ನೀನು. ಇಲ್ಲಿಂದ ದೆವ್ವನ ಬಿಡಿಸ್ಬಿಟ್ಟು ನಾನು ಇಲ್ಲಾಂದ್ರೆ ಕೆಲಸ ಮಾಡೋಕ್ಕಾಗಲ್ಲ ನಾನು.
ಒಂದ್ ಒಳ್ಳೆ ಖಾತೆ ಆತಲ್ಲ ನಿಂದೀಗ. ನೀನು ಬಿಡಲ್ಲ ನೀನು. ಈಗ ಇದಕ್ಕೆ ಅಂತ ಒಬ್ರಿದ್ದಾರೆ, ಅವ್ರೇನಾರ ಇಲ್ಲಿ ಬಂದ್ರೆ ನಿನ್ನ ಸಮಸ್ಯೆನ ಬಗೆಹರಿಸ್ತಾರೆ. ಅವರು ಇಡೀ ಪ್ರಪಂಚಕ್ಕೆ ಗೊತ್ತು.
ಹೌದಾ?
ಪ್ರಚಂಡ, ಅಚಂಡ, ಕುಚಂಡ ತರ ಅವರು.
ಹಾ,
ಅವ್ರ ದೆವ್ವನೇ ಇಲ್ಲ ಅಂತ ಪ್ರೂವ್ ಮಾಡಿದ್ದಾರೆ. ಇದೇನಾರ ಬಂದ್ರೆ ಅವ್ರು ಇಲ್ಲಿಗೆ ಇದನ್ನ ನಿನ್ನ ಸಮಸ್ಯೆನ ಅವರೇ ಸಾಲ್ವ್ ಮಾಡ್ತಾರೆ.
ಸರಿ ಮಗ, ಸೂಪರ್. ಕರ್ಸೋರ್ನ ಫೋನ್ ಮಾಡು.
ಕರ್ಸನ ಫೋನ್ ಮಾಡ್ತೀನಿ ನೋಡಿ ಈಗ. 29 28 20 26 2 2 ಅದು.
ಅಷ್ಟೊಂದು ನಂಬರಾ?
ಹ್ಞೂ ಮಗ, ಅತ್ತೆ ಇರೋದು ಎರಡಿದು ಎರಡು ಅದು ಅಷ್ಟೇನೆ. ಹಲೋ, ಹಾಂ ಸರ್, ಹಾಂ ಹಾಂ ಸರ್, ಹಾಂ ಹಾಂ ಸರ್, ಹಾಂ ಹಾಂ ಸರ್. ಇಲ್ಲಿ ನಮ್ಮ ಹುಡುಗ ಒಬ್ಬ ದೆವ್ವನ್ ನೋಡ್ಬಿಟ್ಟಿನಿ ಅಂತ ಹೇಳ್ಬಿಟ್ಟು ಭಾಳ ಗಾಬರಿ ಆಗ್ಬಿಟ್ಟಾನೆ ಸರ್. ಎಲ್ಲ ಬಾಯಿಗೆ ಬಂದ್ಬಿಟ್ಟಿದ್ವು. ಆಮೇಲೆ ನುಂಗ್ಕೊಂಡು ಅಲ್ಲಿಗೆ ಅಲ್ಲಿಗೆ ಹೋಗಿದಾವೆ ಸರ್ ಅವು. ಹ್ಞೂ ಸರ್, ಅವನು ಸ್ವಲ್ಪ ಅವನು ಭಾಳ ಹೆದ್ರಿಕೊಂಬಿಟ್ಟಾನೆ ಸರ್. ಇಲ್ಲೆಲ್ಲ ಕೆಲಸನೂ ಮಾಡ್ತಾ ಇಲ್ಲ ಅವನು, ಹಂಗಾಗ್ಬಿಟ್ಟಿದ್ದಾನೆ. ಕತ್ಲೆ ಆಗ್ಬಿಟ್ರೆ ಇನ್ನೇನು ಮಾಡ್ತಾನೋ ಗೊತ್ತಿಲ್ಲ ಸರ್. ಹ್ಞೂ ಸರ್, ಹ್ಞೂ ಸರ್, ನೀವು ದಯವಿಟ್ಟು ಬಂದು ಅದನ್ನು ಸ್ವಲ್ಪ ಮಾಡ್ಬೇಕು ಸರ್ ಅದನ್ನು. ಎಲ್ಲಿ ಸರ್? ಸರ್ ಇದು ಯಾವುದೋ ಮರದಲ್ಲಿ ನೋಡ್ಬಿಟ್ಟನಂತೆ ಸರ್. ಹ್ಞೂ ಸರ್, ಹ್ಞೂ ಸರ್, ದೊಡ್ಡ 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 ಮರ, ದೊಡ್ಡ ಮರದಲ್ಲಿ ನೋಡೇನಿ ಸರ್, ದೊಡ್ಡ ಮರದಲ್ಲಿ.
ದೊಡ್ಡ ಮರ ಅಂತೇಳು.
ಹ್ಞೂ ಸರ್, ಅದೇನು ನೋಡಿನ ಗೊತ್ತಿಲ್ಲ ಸರ್. ದೆವ್ವ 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 ಅಂದ್ಬಿಟ್ಟು ಯವ್ವ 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 ಅಂತ ಹಿಂಗೆ ಆಡ್ತಾವನೆ ಸರ್. ಹ್ಞೂ ಹ್ಞೂ, ಬನ್ನಿ ಸರ್, ಬನ್ನಿ ಸರ್. ಹ್ಞೂ ಆಯ್ತು ಸರ್, ಲೊಕೇಶನ್ ಈಗ ಕಳಿಸ್ತೀನಿ ಸರ್ ಈಗ. ಹ್ಞೂ, ಅಲ್ಲೇ ನಿಂತೀನಿ ಸರ್, ನಾನುವೇ ಆ ಮರದ ಕೆಳಗೆ ನಿಂತಿದ್ದೀನಿ ಸರ್. ಹ್ಞೂ ಹ್ಞೂ ಸರ್, ಈಗ ಕಳಿಸ್ತೀನಿ ನೋಡಿ ಸರ್. ಹ್ಞೂ ಆಯ್ತು ಸರ್, ಆಯ್ತು ಸರ್.
ಇದೇನಾ ಮರ ಹೇಳಿದವರು? ಓ, ಇಲ್ಲೇ ಇದ್ದಾರೆ. ಏ, ನೀವೇಂದ್ರ ಫೋನ್ ಮಾಡಿದ್ದು?
ಹ್ಞೂ ಸರ್, ನಾವೇ ಫೋನ್ ಮಾಡಿದ್ದು. ಜಲ್ಲಿಕಲ್ ನಟರಾಜು ನೀವೇನಾ ಸರ್?
ಜಲ್ಲಿಕಲ್ ನಟರಾಜ್ ನಾನಲ್ಲ, ನನ್ನ ಹೆಸರು ನಿಮ್ಗೆ ಹೇಳಕ್ ಬರಲ್ಲ. ಎಲ್ಲ ದೆವ್ವ ಇರೋದು?
ಮಗ, ಜಲ್ಲಿಕಲ್ ನಟರಾಜ್ಗೆ ಕನ್ನಡ ಬರಲ್ವಾ?
ಮೋಸ್ಟ್ಲಿ ಫಾರಿನಿಂದ ಬಂದಿರಬೇಕು.
ಏನಪ್ಪ ತೊಂದಿಸ್ತಾವ್ರಲ್ಲ.
ಏನು ಟಂಗ್ ಬೆಳಿಗ್ಗೆ ನಾಲ್ಗೆ ತಿಕ್ಕಿರೋ ಹೆಂಗೋ.
ಏನೋ ಗುಸು ಗುಸು ಪಿಸು ಪಿಸು.
ಏನಿಲ್ಲ ಏನಿಲ್ಲ ಸರ್, ಇಲ್ಲೇ ಇಲ್ಲೇ ದೆವ್ವ ಇರೋದು.
ಹೆಣ್ ದೆವ್ವ ಇರ್ಬೋದಾ, ಗಂಡು ದೆವ್ವ ಇರ್ಬೋದಾ? ಸರಿ ಸರಿ, ಸೈಡಿಗೆ ಬನ್ನಿ.
ಏನಿದು ಜಲ್ಲಿಕಲ್ ನಟರಾಜ್ ಹಿಂಗ್ ಓಡಾಡ್ತವ್ರೆ?
ಇನ್ನೇನೋ ಪೈಸ್ ಗಿಲ್ಸ್ ಆಯ್ತು,
ಏನೋ ಗೊತ್ತಿಲ್ಲಪ್ಪ.
ಇನ್ನೇನು ಲೂಸ್.
ನೋಡಲ್ಲಿ.
ಮಗ, ಇವ್ರು ಮರ ಕೊಯ್ಯಕ್ ಬಂದವರು, ದೆವ್ವ ಹಿಡಿಯಕ್ ಬಂದವರು?
ಏನು ಗೊತ್ತಾಗ್ತಿಲ್ವಲ್ಲ ಇವನು ಮಾಡೋದ್ ನೋಡಿದ್ರೆ ಏನೋ ಮರನೇ ಕುಯ್ಕೊಂಡು ಹೋಗಿದ್ದಾನೆ.
ನೀನ್ ನೋಡಿರಿ, ಜಲ್ಲಿಕಲ್ ನಟರಾಜ್ ಇಡೀ ಪ್ರಪಂಚಕ್ಕೆ ನಂಬರ್ 1 ಒಂದೇ.
ಇವು ಮಗ ಫೇಸ್ಬುಕ್ ಅಲ್ಲಿ ಹಾಕಿದ್ರು ನಂಬರು, ನಾನು ಅವನೇ ಜಲ್ಲಿಕಲ್ ನಟರಾಜ್ ಅಂತ ಕರೆಸ್ದೆ.
ಏನೋ ಡೌಟ್ ಮಗ ಇವನ್ ಮೇಲೆ.
ನನಗೂ ಹಂಗೆ ಅನಿಸ್ತೈತೆ. ಆ ಮಹಾರಾಜ ಜೊತೆ ಬೀಳ್ತಾನೆ.
ಇವನು ಶಾಮಿಲ್ ಇಟ್ಟಿರ್ಬೇಕು ಮಗ.
ಸಾಮಿಲ್ ಇಟ್ಟಾನಂತೀಯ? ನೀನು ಮಲಗಿರ ಕುಯ್ಕೊಂಡು ಹೋಗ್ತಾನೆ ಹೆಂಗೆ?
ಅದೇ ಅನ್ಸ್ತೈತ್ ನನಗೆ, ದೆವ್ವ ಹಿಡಿಯೋರು ಹಿಂಗೆಲ್ಲ ಅವತಾರ ಆಡ್ತಾವನಲ್ಲ.
ಅದೇನಪ್ಪ.
ಅಯ್ಯ, ಏನ್ರ ನೀವೆಲ್ಲ ದೆವ್ವ ಐತಂತ ಕರ್ಸಿ ನಮ್ಗೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಲ್ಲೋ. ಹೋ, ಎಂತ ನನ್ನ ಮಕ್ಳ ನೀವು. ಹಲೋ ಅಣ್ಣ, ಮರ ನೋಡಿದೆ, ತುಂಬಾ ಚೆನ್ನಾಗೈತೆ, ಅಲ್ಲಿಗೆಗಳಿಗೆ ಬರುತ್ತೆ. ನೀವು ಅಂತ ಹೇಳ್ಬಿಟ್ರೆ ನಾನು ಟ್ಯಾಕ್ಟ್ರಿಯಲ್ಲಿ ಎಲ್ಲ ಕಟ್ ಮಾಡಿಸಿ ಫಿನಿಶಿಂಗ್ ಮಾಡಿ ಎಲ್ಲ ಮರ ಇದು ಟ್ಯಾಕ್ಟ್ರಿಯಲ್ಲಿ ಹಾಕೊಂಡು ಬರ್ತೀನಿ. ನೀವು ಅಂತ ಒಂದು ಮಾತು ಹೇಳಿದ್ರೆ ಸಾಕು, ಮರ ಮಾತ್ರ ಸಾಕಾಗೈತೆ ನೋಡೋಕೆ, ಅಲ್ಲಿಗೆಗಳು ಚೆನ್ನಾಗಿ ಬರ್ತವೆ. ಹಾಂ, ಹೇಳ್ತೀರಾ? ಹಾಂ ಸರಿ, 5 ಮಿನಿಟ್ ಬಿಟ್ಕೊಂಡು ಕಾಲ್ ಮಾಡಿ, ವೆಯ್ಟ್ ಮಾಡ್ತಾ ಇರ್ತೀನಿ ನಿಮಗೆ. ಸರಿ ಗುರು, ಬರೋಣ.
ನಾನ್ ಕೆಲ್ಸಕ್ಕೆ ಬರಲ್ಲ.
ಏ ಏ ಏ ಜಲ್ಲಿಕಲ್ಲು ಜಲ್ಲಿಕಲ್ಲು, ಏಯ್ ಏಯ್. ಓ, ಯಾವ್ದೋ ದೆವ್ವ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಹಾಳು ಮಾಡ್ಬಿಟ್ರಲ್ಲ.